ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲ? ಚೆನ್ನಾಗಿದ್ದೀರಿ ಅಂತ ಅನ್ಕೊಂಡಿದ್ದೇನೆ. ಸೊ ತುಂಬ ಸಮಯದ ನಂತರ ಬಂದಿದ್ದಾರೆ, ಯಾಕೆ ವಿಡಿಯೋ ಮಾಡಲಿಲ್ಲ ಇಷ್ಟು ಸಮಯ ಅಂತ ಕೇಳ್ಬೋದು ನೀವು. ತುಂಬ ಜನ ಕೇಳಿದ್ದೀರಿ ಕೂಡ, ಕಮೆಂಟಲ್ಲಿ ಕೂಡ ಕೆಲವ್ರದ್ದು ಮೆಸೇಜ್ ಬಂದಿತ್ತು, ನಾನು ನೋಡಿದೆ. ಸರ್ ವಿಡಿಯೋ ಮಾಡೋದು ಯಾಕೆ ಸ್ಟಾಪ್ ಮಾಡಿದಿರಿ? ತುಂಬ ಖುಷಿ ಆಯ್ತು ಆ್ಯಕ್ಚುಲಿ ಕಮೆಂಟ್ ಎಲ್ಲ ನೋಡುವಾಗ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅದಕ್ಕೆ ಕೂಡ ರೀಸನ್ ಏನು, ವಿಡಿಯೋ ಯಾಕೆ ಮಾಡಲಿಲ್ಲ ಇಷ್ಟು ಸಮಯ ಅಂತ ಹೇಳಿ ಹೇಳ್ತೇನೆ ನಾನು. ಮತ್ತೊಂದು ಗುಡ್ ನ್ಯೂಸ್ ಇದೆ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ, ಅದನ್ನು ಕೂಡ ಈ ವಿಡಿಯೋದಲ್ಲೇ ಹೇಳ್ತೇನೆ. ಸೊ ಫಸ್ಟ್ ನಿಮ್ಮ ಕ್ವಶನ್ ಬಂದ್ಬಿಟ್ಟು ಯಾಕೆ ವಿಡಿಯೋ ಮಾಡಲಿಲ್ಲ ಅಂತ ಹೇಳಿ. ನನಗೆ ಗೊತ್ತಿದೆ ಇದು ನಾರ್ಮಲ್ ಆಗಿ ಕೇಳುವ ಕ್ವಶನ್, ಯಾಕೆಂದರೆ ಹತ್ರ ಹತ್ರ ಒಂದು ವರ್ಷ ಆಯಿತು ವಿಡಿಯೋ ಮಾಡದೆ. ಆ್ಯಕ್ಚುಲಿ ರೀಸನ್ ಎಂತ ಅಂತ ಹೇಳಿದರೆ, ನಾನೊಂದು ಪ್ರೈವೇಟ್ ಕಾಲೇಜಲ್ಲಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಸೊ ನಾನು ಕೆಮಿಸ್ಟ್ರಿ ಸಬ್ಜೆಕ್ಟ್ ಟೀಚ್ ಮಾಡ್ತೇನೆ. ನಿಮ್ಗೆ ಗೊತ್ತಿರ್ಬೋದು, ತುಂಬ ಜನ ಇದರಲ್ಲಿ ಈಗ ಸ್ಟೂಡೆಂಟ್ಸ್ ಕೂಡ ಇರ್ಬೋದು. ಪಿ ಯು ಸಿ ಹೇಗಿದೆ ಅಂತ ನಿಮ್ಗೆ ಗೊತ್ತಿರ್ಬೋದು. ಪಿ ಯು ಸಿ ಆ್ಯಕ್ಚುಲಿ ಸ್ಟೂಡೆಂಟ್ಸಿಗೂ ತುಂಬ ಕಷ್ಟ, ಟೈಮ್ ಇರೋದಿಲ್ಲ, ಆರ್ ಆರ್ ಸಬ್ಜೆಕ್ಟು ಓದಬೇಕಾಗುತ್ತೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದೆ ತುಂಬ. ಸೊ ಹಾಗಾಗಿ ಅವರು ಕೂಡ ಫುಲ್ ಕಂಪ್ಲೀಟಾಗಿ ಟೈಟ್ ಇರ್ತಾರೆ, ಅವರಿಗೆ ಪುರ್ಸೊತೆ ಇರೋದಿಲ್ಲ. ಸೊ ಟೀಚರ್ಸಿಗೆ ಕೂಡ ಅದೇ ಥರ ಆಗಿದೆ ಈಗ. ಆ ಮಕ್ಕಳ ಹಾಗೆ ನಾವು ಓದಬೇಕಾಗುತ್ತೆ, ಯಾಕಂದರೆ ಪ್ರತಿ ಕಂಟಿನ್ಯೂಸ್ ಆಗಿ ಕ್ಲಾಸಸ್ ಇರುತ್ತೆ ಬೆಳಗ್ಗಿಂದ ಸಂಜೆ ತನಕ, ಅದರೊಟ್ಟಿಗೆ ಸಂಡೇ ಸಂಡೇ ಎಕ್ಸಾಮ್ ಇರುತ್ತೆ, ಅದರೊಟ್ಟಿಗೆ ವ್ಯಾಲ್ಯೂಯೇಷನ್ ಎಲ್ಲ ಸೇರುವಾಗ ನಾವು ಕೂಡ ಪ್ಯಾಕ್ ಆಗ್ತೇವೆ. ಸೊ ಇದರಿಂದ ಏನಾಗ್ತಿತ್ತು ಹೇಳಿದರೆ ನನಗೆ ವಿಡಿಯೋ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಮತ್ತು ನಾನು ಈ ಚಾನಲನ್ನು ಓಪನ್ ಮಾಡಿದೆ ತುಂಬ ಸಮಯ ಆಯಿತು. ನಾನು ಯೂಟ್ಯೂಬಲ್ಲಿ ಆ್ಯಕ್ಚುಲಿ ಚಾನಲ್ ಓಪನ್ ಮಾಡಿ ನೋಡ್ತಿದ್ದೆ, ಮತ್ತು ಬಿಟ್ಟರೆ ವೈ ಟಿ ಸ್ಟುಡಿಯೋದಲ್ಲಿ ನೋಡ್ತಿದ್ದೆ. ನಿಮ್ಮ ಕಮೆಂಟ್ ಎಲ್ಲ ವೈ ಟಿ ಸ್ಟುಡಿಯೋ ಓಪನ್ ಮಾಡ್ಕೊಂಡು ನೋಡ್ತಿದ್ದೆ, ಕೆಲವರಿಗೆ ರಿಪ್ಲೈ ಕೂಡ ಮಾಡ್ತಿದ್ದೆ ನಾನು. ಹೊಸ ಹೊಸ ಇದ್ರ ಬಗ್ಗೆ ಎಲ್ಲ ಕ್ವಶನ್ ಕೇಳಿದರೆ, ನೀವು ಯಾವ ರೀತಿ ಸ್ಕ್ರೀನ್ ಸೆಟಪ್ ಮಾಡ್ತೀರಿ, ಈ ಥರ ಸೆಟಪ್ ಮಾಡಿ ವಿಡಿಯೋ ಹೇಗೆ ಕ್ರಿಯೇಟ್ ಮಾಡೋದು, ಇದರ ಬಗ್ಗೆ ಎಲ್ಲ ಕ್ವಶನ್ ಕೇಳಿದರೆ ಪ್ರತಿಯೊಂದು ಕೂಡ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತಾ ಹೋಗ್ತೇನೆ. ಯಾಕಂದರೆ ನಿಮ್ಮ ಸಪೋರ್ಟಿಂದ ಇಲ್ಲಿ ತನಕ ಬಂದಿದೆ. ಹಾಗಾಗಿ ನಾನು ಏನೇನು ಮಾಡ್ತೇನೆ, ಇಲ್ಲಿ ಏನು ಮಾಡಬೇಕಾಗತ್ತೆ, ವಿಡಿಯೋ ಮಾಡೋದು ಹೇಗೆ, ಅಪ್ಲೋಡ್ ಮಾಡೋದು ಹೇಗೆ, ಪ್ರತಿಯೊಂದು ಡೀಟೇಲ್ ಆಗಿ ಮಾಡ್ತಾ ಹೋಗುವ ವಿಡಿಯೋಸ್. ಸೊ ಬೇರೆ ಬೇರೆ ನಾನು ಇನ್ನು ಮುಂದೆ ನಾನು ಪ್ಲ್ಯಾನ್ ಮಾಡಿರೋದು ಟೆಕ್ಕಿಗೆ ಸಂಬಂಧಪಟ್ಟಾಗಿ ಮಾತ್ರ ಅಲ್ಲದೆ ಜಾಬ್ ರಿಲೇಟೆಡ್ ಕೂಡ ಕೆಲವೊಂದು ಅಪ್ಡೇಟ್ಸ್ ಕೊಡೋದು, ಮತ್ತು ಕೆಲವೊಂದು ನಿಮಗೆ ಹೆಲ್ಪ್ ಆಗುವಂಥ ಸ್ಕಿಲ್ಸಿಗೆ. ಯಾಕಂದ್ರೆ ನಾನು ಎಕ್ಸ್ಪರ್ಟ್ ಅಂತ ಹೇಳ್ತಾ ಇಲ್ಲ, ಸೊ ನಾನು ಎಷ್ಟು ಕಲ್ತ್ಕೊಂಡಿದ್ದೇನೆ ಅದನ್ನು ನಿಮಗೆ ಹೇಳ್ಕೊಡುವಂಥ ಕೆಲಸ ಮಾಡ್ತೇನೆ. ಯಾಕಂದರೆ ಒಂದು ಬೇಸಿಕ್ ಆಗಿ ವಿಡಿಯೋ ಎಡಿಟಿಂಗ್ ಮಾಡಬೇಕು ಅಂತ ಹೇಳಿದರೆ ಯಾವ ಆ್ಯಪ್ ಯೂಸ್ ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ ಈಗ ವಿ ಎನ್ ಎಡಿಟರ್ ಯೂಸ್ ಮಾಡ್ತೇವೆ. So V N editor free free ಇರುವಂಥ ಅಪ್ಲಿಕೇಶನ್, ಅದಕ್ಕೆ ಯಾವುದು ಪೇ ಮಾಡಬೇಕು ಅಂತಿಲ್ಲ, ನಿಮಗೆ ಪ್ಲೇಸ್ಟೋರಲ್ಲಿ ಸಿಗ್ತದೆ. ಸೊ ಅದನ್ನು ಯೂಸ್ ಮಾಡ್ಕೊಂಡು ಹೇಗೆ ವಿಡಿಯೋ ಕಂಟೆಂಟನ್ನು ಕ್ರಿಯೇಟ್ ಮಾಡೋದು. ಸೊ ನಮ್ಮ ಬೇಸಿಕ್ ನೀಡಿಗೆ ನಮಗೆ ವಿ ಎನ್ ಎಡಿಟರೇ ಸಫಿಷಿಯೆಂಟ್. ನಾವು ದೊಡ್ಡ ದೊಡ್ಡ ಹೈ ಪ್ರೊಫೈಲ್ ವಿಡಿಯೋ ಎಡಿಟರನ್ನು ಯೂಸ್ ಮಾಡುವಂಥ ಅಗತ್ಯ ಇಲ್ಲ. ಸೊ ಯಾವುದಾದ್ರೂ ಟ್ರಾನ್ಸಿಷನ್ ಯೂಸ್ ಮಾಡೋದಾದರೆ ಅದು ಕೂಡ ಬೇಸಿಕ್ ಆಗಿ ನಾವು ವಿ ಎನ್ ಎಡಿಟರಲ್ಲೇ ಮಾಡ್ಬೋದು, ಏನು ಟಫ್ ಇಲ್ಲ. ಮತ್ತು ಆ್ಯಂಡ್ರಾಯ್ಡಿಗೆ ಕೂಡ ಸಪೋರ್ಟ್ ಮಾಡ್ತದೆ ವಿ ಎನ್ ಎಡಿಟರ್. ನೀವು ಮೊಬೈಲಲ್ಲಿ ಕೂಡ ಓಪನ್ ಮಾಡಿ ಎಡಿಟಿಂಗ್ ಮಾಡಲಿಕ್ಕಾಗುತ್ತೆ. ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ನಾನು ನೆಕ್ಸ್ಟ್ ಕೊಡ್ತಾ ಹೋಗ್ತೇನೆ, ಯಾಕಂದರೆ ನಿಮ್ಮಿಂದಾಗಿ ಈ ಚಾನಲ್ ಇಲ್ಲಿ ತನಕ ಬಂದಿದೆ. ಸೊ ಪ್ರತಿ ಇನ್ಫಾರ್ಮೇಷನ್ ನಿಮ್ಗೆ ಏನು ರಿಕ್ವೈರ್ಮೆಂಟ್ ಇದೆ, ನೀವು ಕೂಡ ಅದಕ್ಕೆ ಬೇರೆ ಬೇರೆ ಪ್ಲ್ಯಾನ್ ಇದೆ ನನ್ನ ಹತ್ರ, ಹಾಗೆ ಮಾಡ್ತಾ ಹೋಗುವ ಮುಂದೆ ಮುಂದೆ ಹೋದಾಗೆ. ಮತ್ತು ಈ ಚಾನಲಲ್ಲಿ ಕಂಪ್ಲೀಟ್ ಅನಾಲಿಟಿಕ್ಸ್ ಇಲ್ಲಿ ತನಕ ಏನಾಗಿದೆ ಅದನ್ನು ಶೋ ಮಾಡುವ ಅಂತಿದ್ದೇನೆ ನಾನು. ಸೊ ಇಲ್ಲಿ ನೀವು ಫೈರ್ ಫಾಕ್ಸ್ ಅನ್ನು ನೋಡ್ಬೋದು. ಇದನ್ನು ಓಪನ್ ಮಾಡಿದ ಮೇಲೆ ಸೊ ಫಸ್ಟ್ ನಾನು ನಿಮ್ಗೀಗ ನಮ್ಮ ಚಾನಲ್ ಇದ್ದು ಕಂಪ್ಲೀಟ್ ಅನಾಲಿಟಿಕ್ಸ್ ಅನ್ನು ಶೋ ಮಾಡ್ತೇನೆ. ಟೋಟಲ್ ವಿಡಿಯೋ ಎಷ್ಟಿದೆ ಅಂತೇಳಿ ನಿಮ್ಗೆ ಗೊತ್ತಿರ್ಬೋದು. ಓವರ್ ಆಲ್ ವಿಡಿಯೋ ಇರುವುದೇ ನಮ್ಮದ್ರಲ್ಲಿ ಹತ್ತೊಂಬತ್ತು ಅಷ್ಟೇ. ಓಕೆ, ಇದು ಫೈರ್ ಫಾಕ್ಸ್ ಅಪ್ಲಿಕೇಶನ್, ಇದರಲ್ಲಿ ನೀವು ನೋಡ್ಬೋದು ಇಲ್ಲಿ thousand six hundred and fifty eight members subscriber ಇದ್ದಾರೆ.
ರೀಸೆಂಟಾಗಿ ವಿದಿನ್ ಒನ್ ಮಂತ್ ಒಳಗೆ ಟ್ವೆಂಟಿ ಸೆವೆನ್ ಸಬ್ಸ್ಕ್ರೈಬರ್ಸ್ ಬಂದಿದ್ದೀರಿ ನೀವು. ಸೊ ಎಲ್ರಿಗೂ ಕೂಡ thanks ತುಂಬ. ಸೊ ನಮ್ಗೆ ಇಲ್ಲಿ ಮೊನಿಟೈಸೇಷನ್ ಕೂಡ ಆನ್ ಆಗಿದೆ, ನಿಮ್ಗೆ ಇಲ್ಲಿ ಕಾಣ್ಬೋದು ಮೊನಿಟೈಸೇಷನ್. ಈ ಡಾಲರ್ ಸಿಂಬಲ್ ಬರುವುದೇ ಮೊನಿಟೈಸೇಷನ್ ಆನ್ ಆದಮೇಲೆ. ಸೊ ಮೊನಿಟೈಸೇಷನ್ ಕೂಡ ಈ ಚಾನಲ್ಗೆ ಆನ್ ಆಗಿದೆ, ಇದು ಗುಡ್ ನ್ಯೂಸ್ ಆ್ಯಕ್ಚುಲಿ. ಸೊ ನಾನು ಎಕ್ಸ್ಪೆಕ್ಟ್ ಮಾಡದೇ ಆಗಿರುವಂಥದ್ದು. ಈಗ ರೀಸೆಂಟಾಗಿ ಕೆಲವರೆಲ್ಲ ಚಾನಲ್ ಓಪನ್ ಮಾಡಿರ್ಬೋದು. ನಿಮಗೊಂದು ಹಾರ್ಡ್ ಟ್ರುತ್ ಹೇಳ್ತಿದ್ದೇನೆ ಅಷ್ಟೇ, ಇದು ನನಗೆ ಗೊತ್ತಿಲ್ಲ ಸರಿ ಇದೆಯಾ ಇಲ್ವಾ ಅಂತ ಹೇಳಿ. ನಾನು ಅಬ್ಸರ್ವ್ ಮಾಡಿದಂಥದ್ದು. ಹೆಚ್ಚಿನವ್ರು ನಾವೇನು ಮಾಡ್ತೇವೆ, ಈಗ ನಾನು ಕೂಡ ಯೂಟ್ಯೂಬಿಗೆ ಹೋದಾಗ ಫಸ್ಟ್ ಮಾಡೋದೇನು, ಮೇಲ್ಗಡೆಯಿಂದ ಡೈರೆಕ್ಟಾಗಿ ಇಂಗ್ಲೀಷಲ್ಲಿ ಟೈಪ್ ಮಾಡಿ ಸರ್ಚ್ ಮಾಡಿ ಬಿಡ್ತೇನೆ. For example how to open a new YouTube channel ಅಂತ ಸರ್ಚ್ ಮಾಡಿದೆ, ಎಂಟರ್ ಕೊಟ್ಟೆ, ಇಮಿಡಿಯೇಟ್ ಆಗಿ ನನಗೆ ಬೇರೆ ಬೇರೆ ವೀಡಿಯೋಸು ಸಜೆಷನಲ್ಲಿ ಬರ್ತದೆ ಕೆಳಗಡೆಗೆ. ಬಟ್ ಅಲ್ಲಿ ಏನಾಗ್ತದೆ ಹೇಳಿದರೆ, ನಾವು ಸಪೋಸ್ ಜಸ್ಟ್ ಅಷ್ಟೇ ಟಾಪಿಕನ್ನು ಎಂಟರ್ ಮಾಡಿ ಸರ್ಚ್ ಕೊಟ್ಟರೆ ನೈಂಟಿ ಪರ್ಸೆಂಟ್ ಟೈಮ್ಸ್ ನಮಗೆ ಬರುವುದು ಹಿಂದಿ ಅಥವಾ ಇಂಗ್ಲೀಷ್ ಚಾನಲ್ಸ್. ನಮ್ಮ ರೀಜನಲ್ ಲ್ಯಾಂಗ್ವೇಜಲ್ಲಿ, ಕನ್ನಡ ಲ್ಯಾಂಗ್ವೇಜಲ್ಲಿ ಬರುವಂಥ ಚಾನಲ್ಸ್ ಶೋ ಮಾಡೋದಿಲ್ಲ. ಆ್ಯಕ್ಚುಲಿ ನೋಡ್ಲಿಕ್ಕೆ ಹೋದರೆ ಕನ್ನಡದಲ್ಲಿ ಕೂಡ ತುಂಬ ಜನ ಒಳ್ಳೊಳ್ಳೆ Content ಕ್ರಿಯೇಟ್ ಮಾಡಿ ಇಟ್ಟಿದ್ದಾರೆ ಆಲ್ರೆಡಿ. ತುಂಬ ಜನ ಒಳ್ಳೊಳ್ಳೆ ವೀಡಿಯೋಸ್ ಕ್ರಿಯೇಟ್ ಮಾಡಿ ಕಂಪ್ಲೀಟ್ ಡೀಟೇಲ್ ಆಗಿ ಹೇಳಿದ್ದಾರೆ ಕನ್ನಡದಲ್ಲಿ ಕೂಡ. ಬಟ್ ನಮಗೆ ಅದು ಸಿಗುವುದಿಲ್ಲ. ಅದು ಸರ್ಚ್ ಮಾಡಬೇಕಾದ್ರೆ ನಾವು ಪ್ಲಸ್ ಅದರೊಟ್ಟಿಗೆ ನಾವೇನು ಎಂಟರ್ ಮಾಡ್ತೇವೆ, how to open a YouTube channel ಅಂತ ಏನು ಎಂಟರ್ ಮಾಡ್ತೇವೆ, ಅದರ ಒಟ್ಟಿಗೆ ನಾವು ಇನ್ ಕನ್ನಡ ಅಂತ ಕೊಟ್ಟರೆ ಮಾತ್ರ ಬರುತ್ತೆ ಕನ್ನಡ ಚಾನಲ್, ಇಲ್ಲಾಂದ್ರೆ ಹಿಂದಿ ಅಥವಾ ಇಂಗ್ಲೀಷೇ ಚಾನಲ್ ಬರೋದು. ಸೊ ಇದು ಸ್ವಲ್ಪ ಕಷ್ಟ, ಯಾಕಂದ್ರೆ ಹೆಚ್ಚಿನವ್ರಿಗೆ ಗೊತ್ತಿರುವುದಿಲ್ಲ, ಡೈರೆಕ್ಟಾಗಿ ಸರ್ಚ್ ಮಾಡ್ತೇವೆ, ಮತ್ತೆ ನಮಗೆ ಕನ್ನಡ ಚಾನಲ್ ಸಜೆಷನ್ ಆಗುದಿಲ್ಲ ಆಗ. ಸೊ ಅದಕ್ಕೋಸ್ಕರ ನಾನೇನು ಪ್ಲ್ಯಾನ್ ಮಾಡ್ತೇನೆ ಅಂತ ಹೇಳಿದರೆ, ಇನ್ನು ಮುಂದೆ ನೀವೀಗ ಹೊಸೊಬ್ರು ಯಾರಾದರೂ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದರೆ ವಾರಕ್ಕೊಂದ್ಸಲ ನಿಮ್ಮ ಚಾನಲನ್ನು ಕೂಡ ನಾನು ನನ್ನ ಈ ಚಾನಲಲ್ಲಿ ರಿವ್ಯೂ ಮಾಡುವ ಅಂತ ಇದ್ದೇನೆ. ಸೊ ಇದರಿಂದ ಏನಾಗ್ತದೆ ಹೇಳಿದರೆ, ಈಗ ಸ್ಟಾರ್ಟಿಂಗಲ್ಲಿ ಇಂಪ್ರೆಷನ್ ಅಂತ ಇದೆ ಯೂಟ್ಯೂಬಲ್ಲಿ. ಇಂಪ್ರೆಷನ್ ಅಂತ ಹೇಳಿದರೆ ಎಷ್ಟು ಜನರಿಗೆ ಹೋಗಿ ರೀಚ್ ಆಯಿತು ವಿಡಿಯೋ ಅಂತ ಹೇಳಿ ಅವರ ಫೀಡಲ್ಲಿ ಹೋಗಿ ಅದು ಬರಬೇಕು, ಅವರಿಗೆ ಕಾಣಬೇಕು ಒಂದ್ಸಲ. ಇಂಪ್ರೆಷನ್ ಅಂತ ಹೇಳಿದರೆ ಫೀಡಲ್ಲಿ ರೀಚ್ ಆಗೋದು, ಅವ್ರು ನೋಡೋದು, ನಿಮ್ಮ ವಿಡಿಯೋ ಬಂದಿದೆಯಲ್ವಾ ಅದು ಕಾಣ್ತದೆ ಅವರಿಗೆ. ಅದನ್ನು ಕ್ಲಿಕ್ ಮಾಡಿ ವಿಡಿಯೋ ಪ್ಲೇ ಮಾಡೋದಿದೆಯಲ್ಲ, ಅದನ್ನು ಇಂಪ್ರೆಷನ್ ಕ್ಲಿಕ್ ಥ್ರೂ ರೇಟ್ ಅಂತ ಹೇಳ್ತೇವೆ. ಅಂದರೆ ಈ ಎರಡು ಕೂಡ ಮ್ಯಾಟರ್ ಆಗ್ತದೆ. ಎಷ್ಟು ಇಂಪ್ರೆಷನ್ ಹೋಯಿತು, ಎಷ್ಟು ಜನರಿಗೆ ರೀಚ್ ಆಯಿತು, ಎಷ್ಟು ಜನ ಅದನ್ನು ಕ್ಲಿಕ್ ಮಾಡಿದ್ರು, ಅದು ಕೂಡ ಮ್ಯಾಟರ್ ಆಗ್ತದೆ. ಇದೆಲ್ಲ ನನಗೆ ಸ್ಟಾರ್ಟಿಂಗಲ್ಲಿ ಯೂಟ್ಯೂಬ್ ಕ್ರಿಯೇಟ್ ಮಾಡೋ ನನಗೂ ಗೊತ್ತಿರಲಿಲ್ಲ. ಮತ್ತೆ ಸ್ಲೋಲಿ ನೋಡ್ಕೊಂಡು ನೋಡ್ಕೊಂಡು ನನಗೂ ಐಡಿಯಾ ಬರ್ತಾ ಹೋಯಿತು, ಇದು ಈ ಥರ ಇದೆ ಇದರಲ್ಲಿ ಅಂತ ಹೇಳಿ. ಸೊ ಯೂಟ್ಯೂಬ್ ಮೇನ್ಲಿ ನೋಡುವಂಥದ್ದು, ನೀವು ಎಂಥ ಟೈಟಲ್ ಕೊಡಿ, ಎಂಥ ತಮ್ನೇಲ್ ಕೊಡಿ, ನೈಂಟಿ ನೈನ್ ಪರ್ಸೆಂಟ್ ನನಗೆ ಅನಿಸೋದು ಯೂಟ್ಯೂಬಲ್ಲಿ ಎರಡೇ ಕೌಂಟ್ ಆಗ್ತದೆ. ಒಂದು ಇಂಪ್ರೆಷನ್ ಕ್ಲಿಕ್ ಥ್ರೂ ರೇಟ್, ಮತ್ತೊಂದು watch duration, okay, retention time ಅಂತ ಏನು ಹೇಳ್ತೇವೆ, ಎಷ್ಟು ಹೊತ್ತು ಅವರು ನೋಡಿದರು ವಿಡಿಯೋವನ್ನು ಅಂತ ಹೇಳಿ. ಸೊ ಆ ಟೈಮಿಂಗ್ಸ್ ಎರಡು ಕೂಡ ಮ್ಯಾಟರ್ ಆಗ್ತದೆ. ಇಂಪ್ರೆಷನ್ ಕ್ಲಿಕ್ ಥ್ರೂ ರೇಟ್ ಕೂಡ ಜಾಸ್ತಿ ಇರಬೇಕು, ಮತ್ತೆ ಬಂದಂಥ ಆಡಿಯನ್ಸ್ ತುಂಬ ಹೊತ್ತು ನಿಮ್ಮ ವಿಡಿಯೋವನ್ನು ನೋಡಬೇಕು. ಇದೆರಡು ಕೂಡ ನಿಮ್ಮದ್ರಲ್ಲಿ ಜಾಸ್ತಿ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಆ ವಿಡಿಯೋ ರೀಚ್ ಆಗ್ತದೆ. ನೀವು ಹೊಸ ಯೂಟ್ಯೂಬ್ ಚಾನಲ್ ವಿಡಿಯೋ ಮಾಡಿ ಹಾಕಿದ್ರು ಅದು ರೀಚ್ ಆಗ್ತದೆ, ಅಥವಾ ನಿಮ್ಮದು ಓಲ್ಡ್ ವಿಡಿಯೋಸ್ ಇದ್ರೂ ಕೂಡ ಅದು ರೀಚ್ ಆಗ್ತದೆ. ಎರಡು ಕೂಡ ಮ್ಯಾಟರ್ ಆಗ್ತದೆ ಇಲ್ಲಿ. ಸೊ ನಾನೇನು ಲೆಕ್ಕ ಹಾಕಿದ್ದೇನೆ ಅಂತ ಹೇಳಿದರೆ, ಇನ್ನು ಮುಂದೆ ನೀವು ಹೊಸ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದರೆ ವಾರಕ್ಕೊಂದ್ಸಲ ಬೇರೆ ಬೇರೆಯವರ ಯೂಟ್ಯೂಬ್ ಚಾನಲ್ ರಿವ್ಯೂ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಸೊ ನೀವೇನು ಮಾಡ್ಬೋದು ಹೇಳಿ, ನನ್ನ ಮೇಲ್ ಐಡಿಗೆ ಮೇಲ್ ಮಾಡ್ಬೋದು, ಸೊ ಅದಕ್ಕೆ ಅಂತ ಹೇಳಿ ಒಂದು ಮೇಲ್ I D create ಮಾಡಿ ನಾನು ಹಾಕಿದ್ದೇನೆ ಇದರಲ್ಲಿ. ಇಲ್ಲ ಅಂತ ಹೇಳಿದ್ರೆ ಮತ್ತೊಮ್ಮೆ ಅಪ್ಡೇಟ್ ಮಾಡ್ತೇನೆ ನಾನು. ಸೊ ಆ ಮೇಲ್ ಐ ಡಿಗೆ ನೀವು ನಿಮ್ಮ ಚಾನಲಿದ್ದು ಹ್ಯಾಂಡಲನ್ನು ನೀವು ನನಗೆ ಶೇರ್ ಮಾಡಿದರೆ ವೀಕ್ಲಿ ಒನ್ಸ್ ಅದನ್ನು ರಿವ್ಯೂ ಮಾಡುವ. ಸೊ ಏನಾಗ್ತದೆ ಹೇಳಿದರೆ, ಯಾರಿಗೆಲ್ಲ ಗೊತ್ತಿಲ್ಲ ಈ ಚಾನಲ್ ಇರೋದು, ಬಟ್ ನೆನ್ಪಿಟ್ಕೊಳ್ಳಿ, ಚಾನಲಿಗೆ ಒಂದ್ಸಲ ಎಲ್ಲ ವ್ಯೂವರ್ಸ್ ಬಂದು ನೋಡ್ಕೊಂಡು ಹೋಗ್ಬೋದು, ಬಟ್ ನಿಮ್ಮ ಸಬ್ಸ್ಕ್ರೈಬರ್ ಕೂಡ ಒಮ್ಮೆ ಜಾಸ್ತಿ ಆಗ್ಬೋದು. ಬಟ್ ಫರ್ದರ್ ಚಾನಲ್ ಗ್ರೋತ್ ಆಗುವುದು ನಿಮ್ಮ Content ಮೇಲೆ. Content ಒಳ್ಳೆ ಇದ್ರೆ ಮಾತ್ರ ನಿಲ್ತಾರೆ. ಮತ್ತೊಂದು ನಿಮಗೆ ಏನು ಸಜೆಷನ್ ಅಂತ ಹೇಳಿದರೆ, ಯಾವುದು ಬೇಕು ಜನರಿಗೆ ಆ್ಯಕ್ಚುಲಿ, ಏನು ಅದರಿಂದ ಏನಾದರೂ ಅವರಿಗೆ ಸ್ಕಿಲ್ ಇಂಪ್ರೂವ್ಮೆಂಟ್ ಆಗಬೇಕು ಅಥವಾ ಏನಾದರೂ ಕಲಿಬೇಕು ಅವರು. ನೀವೇನಾದರೂ Content ಕ್ರಿಯೇಟ್ ಮಾಡ್ತಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಕೆಲವರು ಕಾಮಿಡಿ ವಿಡಿಯೋ ಮಾಡ್ತಾರೆ. ಸೊ ಕಾಮಿಡಿ ವಿಡಿಯೋ ನೋಡುವಂಥ ಆಡಿಯನ್ಸ್ ಜಾಸ್ತಿ ಇದ್ದಾರೆ. ಯಾಕೆ ಹೇಳಿದರೆ ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗುತ್ತೆ ಅಂತ ಹೇಳಿ ಕಾಮಿಡಿ ಪ್ಲೇ ಮಾಡ್ತೀವಿ. ಈಗ ನಾನು ಕೂಡ ಪ್ಲೇ ಮಾಡ್ತೇನೆ. ಸೊ ಆಗೇನಾಗ್ತದೆ, ಅವರು ಕಾಮಿಡಿ ವಿಡಿಯೋ ನೋಡ್ತಾ ನೋಡ್ತಾ ನಮಗೆ ಟೈಮ್ ಹೋದದ್ದು ಗೊತ್ತಾಗೋದಿಲ್ಲ, ಜಾಸ್ತಿ ಹೊತ್ತು ನೋಡ್ತೇವೆ. ಹಾಗಾಗಿ ರಿಟೆನ್ಷನ್ ಟೈಮ್ ಜಾಸ್ತಿ ಆ ವಿಡಿಯೋದಲ್ಲಿ, ಹಾಗಾಗಿ ಜಾಸ್ತಿ ಜನರಿಗೆ ಅದು ರೀಚ್ ಆಗ್ತದೆ. ಸೊ ಅದೇ ಥರ ನಿಮ್ಮ ಯಾರೆಲ್ಲ ವ್ಯೂವರ್ಸ್ ಇದ್ದಾರೆ ಅವರಿಗೆ ಹೆಲ್ಪ್ ಆಗುವಂಥ Content ಅನ್ನು ಕೊಟ್ಟರು ಕೂಡ ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ ನನಗೆ ಅನಿಸಿದ ಮಟ್ಟಿಗೆ. ಸೊ ನೀವೇನು ಮಾಡ್ಬೋದು ಹೇಳಿದರೆ, ಒಂದು ಎರಡು ಯಾವುದಾದ್ರೂ ಸ್ಟ್ರೀಮನ್ನು ಇಟ್ಕೊಳ್ಳಿ. ಯಾಕಂದರೆ ಎರಡು ಸ್ಟ್ರೀಮಲ್ಲಿ ಇಟ್ಕೊಂಡು ಅದರಲ್ಲೇ ವಿಡಿಯೋ ಮಾಡ್ತಾ ಹೋಗಿ. ಫಾರ್ ಎಕ್ಸಾಂಪಲ್, ನೀವು ಟೀಚಿಂಗನ್ನು ಮಾಡ್ತಿದ್ರೆ ಟೀಚಿಂಗ್ ಸಂಬಂಧಪಟ್ಟಾಗಿ ಒಂದು ಚಾನಲ್ ಓಪನ್ ಮಾಡಿ ಅದರದ್ದೇ ವಿಡಿಯೋ ಹಾಕ್ತಾ ಹೋಗಿ. ಸ್ಲೋಲಿ ಸ್ಟೂಡೆಂಟ್ಸ್ ನಿಮ್ಮ ಕಡೆ ಬರ್ತಾರೆ. ಇನ್ನು ಮುಂದೆ ಹೋದಾಗೆ ಡಿಜಿಟಲ್ ಜಾಸ್ತಿ ಆಗ್ತದೆ, ಎಲ್ಲರ ಕೈಯಲ್ಲಿ ಫೋನ್ ಬರ್ತದೆ. ಸೊ ಹಂಡ್ರೆಡ್ ಪರ್ಸೆಂಟ್ ಸ್ಟೂಡೆಂಟ್ಸ್ ಕೂಡ ಬರ್ತಾರೆ. ಟೈಮ್ ತಗೊಳ್ತದೆ ಅಷ್ಟೇ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಟೈಮ್ ತಗೊಳ್ತದೆ. ಈಗ ನಾನು ಕೂಡ ಒಂದು ಯೂಟ್ಯೂಬ್ ಚಾನಲಲ್ಲಿ ಇದಕ್ಕೆ ಟೀಚಿಂಗಿಗೆ ಸಂಬಂಧಪಟ್ಟ ಕ್ರಿಯೇಟ್ ಮಾಡಿದ್ದೇನೆ. ಸಬ್ಸ್ಕ್ರೈಬರ್ ಅದರಲ್ಲಿ ತುಂಬ ಕಮ್ಮಿ ಇದೆ ಈಗ ಆ್ಯಕ್ಚುಲಿ. ಈ ಚಾನಲ್ ಕಂಪೇರ್ ಮಾಡಿದರೆ ಅದು ಬಹಳ ಕಮ್ಮಿ. ತುಂಬ ಕ್ವಾಲಿಟಿ ಕಂಟೆಂಟೇ ಅದರಲ್ಲಿ ನಾವು ಪ್ರೊವೈಡ್ ಮಾಡ್ತಿದ್ದೇವೆ. ಬಟ್ ಸ್ಟಿಲ್ ಸಬ್ಸ್ಕ್ರೈಬರ್ ಬರ್ತಾ ಇಲ್ಲ ಅಷ್ಟು. ಯಾಕಂದರೆ ಕನ್ನಡದಲ್ಲಿ ಟೀಚಿಂಗ್ ನೋಡುವವರ ಸಂಖ್ಯೆ ಸ್ವಲ್ಪ ಕಮ್ಮಿ ಉಂಟು ಮಕ್ಕಳದ್ದು, ಹಾಗಾಗಿ ಅವರಿಗೆ ರೀಚ್ ಆಗ್ತಿಲ್ಲ. ಸೊ ನೀವು ಕನ್ನಡ ಅಂತ ಕೊಟ್ಟರೆ ಅಲ್ವಾ ಸರ್ಚಲ್ಲಿ ಬರುವುದು, ಸೊ ಅದೊಂದು ಪ್ರಾಬ್ಲಮ್ ಆಗ್ತದೆ. ಹಾಗಾಗಿ ನಾನು ಈ ಥರ ಪ್ಲ್ಯಾನ್ ಮಾಡ್ತಿದ್ದೇನೆ, ಸಂಡೇ ಸಂಡೇ ರಿವ್ಯೂ ಮಾಡುವ ಹಾಗೆ ಪ್ಲ್ಯಾನ್ ಮಾಡುವ. ಸೊ ಅದರಿಂದ ನಿಮಗೂ ಕೂಡ ಹೆಲ್ಪ್ ಆಗ್ತದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಸೊ ನಿಮ್ಮದೇನಾದರೂ ಸಜೆಷನ್ ಇದ್ದರೆ ನೀವು ಹೇಳ್ಬೋದು. ಇದು ಫ್ರೀ, ಯಾವುದೇ ಇದಿಲ್ಲ, ಶುಲ್ಕ ಇಲ್ಲ ಇದಕ್ಕೆ, ಎಲ್ಲ ಫ್ರೀಯಾಗಿ ನಾವು ಪ್ಲ್ಯಾನ್ ಮಾಡೋದು. ಏನಿಲ್ಲ, ನಿಮಗೂ ಹೆಲ್ಪ್ ಆಗುತ್ತೆ, ನಮ್ಮ ಚಾನಲ್ ಕೂಡ ಹೆಲ್ಪ್ ಆಗ್ತದೆ ಪ್ಲ್ಯಾನ್ ಮಾಡೋದಷ್ಟೇ. ಸೊ ನಿಮ್ಗೆ ಏನಾದರೂ ಸಜೆಷನ್ಸ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋದಲ್ಲಿ ನಾವು ಬೇರೆ ಏನಾದರೂ ಪ್ಲ್ಯಾನ್ ಮಾಡ್ಬೋದಾ ಅಂತ ಹೇಳಿ ನಿಮ್ಮ ಐಡಿಯಾಸ್ ಇದ್ದರೆ ಹೇಳಿ. ಯಾಕಂದ್ರೆ ತುಂಬ ಐಡಿಯಾಸ್ ನನಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತಿರ್ಬೋದು. ಕೆಲವರು ಆಲ್ರೆಡಿ ಲ್ಯಾಕ್ಸಲ್ಲಿ ಸಬ್ಸ್ಕ್ರೈಬರ್ ಇರುವವರು ಕೂಡ ಇರ್ಬೋದು, ನೋಡ್ತಾ ಇರ್ಬೋದು ಈ ವಿಡಿಯೋವನ್ನು. ನಿಮಗೆ ಹೊಸ ಹೊಸ ಐಡಿಯಾಸ್ ಇರ್ಬೋದು, ನೀವು ಕೂಡ ಹೇಳ್ಬೋದು. ನಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಷ್ಟು ರೀಚ್ ಆದದ್ದು, ಸೊ ಅದೆಲ್ಲ ನಿಮ್ಮ ಸಪೋರ್ಟಿಂದ. ಸೊ ನಿಮ್ಮೆಲ್ಲರ ಸಪೋರ್ಟ್ ಈ ರೀತಿ ಇರಲಿ ಅಂತ ಹೇಳಿ ಹೇಳ್ತಾ ನಿಮ್ಮೆಲ್ಲರ ಸಪೋರ್ಟಿಗೆ ನನ್ನ thanks ತುಂಬ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂ ಡೀಟೇಲ್ಸ್ ಆಗಿ ಹೇಳ್ತಾ ಹೋಗ್ತೇನೆ, ಯಾವ ರೀತಿ ಚಾನಲ್ ಕ್ರಿಯೇಟ್ ಮಾಡೋದು ಮತ್ತು ಈ ಥರ ವಿಡಿಯೋವನ್ನು ಯಾವ ರೀತಿ ಕ್ರಿಯೇಟ್ ಮಾಡೋದು, ಇದೆಲ್ಲ ಕೂಡ ನೋಡ್ತಾ ಹೋಗುವ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತೇನೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.